ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Kavya Prakash YouTube channel. ಎಲ್ರು ಹೇಗಿದ್ದೀರಾ? ಹೋಪ್ ಎಲ್ರು ಚೆನ್ನಾಗಿದ್ದೀರಾ ಅನ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡೋಣ. ತುಂಬಾ ಜನಕ್ಕೆ ದುಡ್ಡಿನ ಅವಶ್ಯಕತೆ ಇರುತ್ತೆ, ಬಟ್ ಆ ಅವಶ್ಯಕತೆ ತಕ್ಕಾಗೆ ದುಡ್ಡನ್ನ ಹೊಂದಿಸ್ಲಿಕ್ಕೆ ಆಗಲ್ಲ. ಅದಕ್ಕೆ ಅಂತಾನೆ ಹೇಳಿ ಜನರಿಗೆ ಸ್ವಲ್ಪ ಅನುಕೂಲ ಆಗ್ಲಿ ಅಂತ ಹೇಳಿ RBI ಕಡೆಯಿಂದ ಒಂದು ಅಪ್ಲಿಕೇಶನ್ ಬಂದು ಲಾಂಚ್ ಆಗಿದೆ. ಅದ್ ಯಾವ ಅಪ್ಲಿಕೇಶನ್ ಅಂತ ಕೂಡ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಹಾಗೆ ಇನ್ನೊಂದು ಹೇಳೋದಾದ್ರೆ, ಇದಕ್ಕೆ ಯಾವುದೇ ರೀತಿಯಾದಂತ ಸಿಬಿಲ್ ಸ್ಕೋರ್ ಇಲ್ಲದೆ ಕೂಡ ನೀವು ಈ ಅಪ್ಲಿಕೇಶನ್ ಅಲ್ಲಿ ಲೋನ್ ನ ಪಡಿಬಹುದು. ಹಾಗೆ ನಿಮ್ಮ ಒಂದು ಸಿಬಿಲ್ ಸ್ಕೋರ್ ಚೆನ್ನಾಗಿತ್ತು ಮತ್ತೆ ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಎಲ್ಲ ಇತ್ತು ಅಂದ್ರೂ ಕೂಡ ನೀವು ಈ ಒಂದು ಲೋನ್ ನ ನೀವು 2 ಲ್ಯಾಕ್ ವರೆಗೂ ನೀವು ಇನ್ಸ್ಟಂಟ್ ಆಗಿ ಲೋನ್ ನ ಪಡಿಬಹುದು ಈ ಅಪ್ಲಿಕೇಶನ್ ಅಲ್ಲಿ. ಅದು ಹೇಗೆ ಅಂತ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಜಸ್ಟ್ ಇದಕ್ಕೆ ಮಾಡ್ಬೇಕಾಗಿದ್ದೇನಂದ್ರೆ, ಜಸ್ಟ್ ಏನ್ ಮಾಡ್ಬೇಕು ಅಂದ್ರೆ, ಗೆಟ್ನೆ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಅಕೌಂಟ್ ನಂಬರ್ ಮತ್ತೆ IFSC code ನ ನೀವು ಎಂಟರ್ ಮಾಡಿದ್ರೆ ಸಾಕು, ನಿಮ್ಮ ಒಂದು ಅಕೌಂಟ್ಗೆ ಈ ಅಮೌಂಟ್ ಬಂದು ಟ್ರಾನ್ಸ್ಫರ್ ಆಗುತ್ತೆ. ಅದು ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ. ಅಂಡ್ ಇದು ಯಾವುದೇ ರೀತಿಯಾದಂತ ಫೇಕ್ ನ್ಯೂಸ್ ಅಲ್ಲ, ಮತ್ತೆ ಇದು RBI ಕಡೆಯಿಂದ ಆಗಿರೋದ್ರಿಂದ ಇದು ತುಂಬಾನೇ ಸೇಫ್ ಅಂತಾನೆ ಹೇಳ್ತೀನಿ. ಮತ್ತೆ ಈ ಅಪ್ಲಿಕೇಶನ್ ನ ಬಳಸ್ಕೊಂಡು ಲಕ್ಷಾಂತರ ಜನ ಇಂಡಿಯನ್ಸ್ಗಳು, ಅಂದ್ರೆ ಇಂಡಿಯಾದಲ್ಲಿರುವಂತ ಲಕ್ಷಾಂತರ ಜನಗಳು ಕೂಡ ಈ ಅಪ್ಲಿಕೇಶನ್ ನ ಬಳಸ್ಕೊಂಡು ಅಮೌಂಟ್ ನ ಲೋನ್ ನ ತಗೊಳ್ತಾ ಇದ್ದಾರೆ. ಅಂಡ್ ಲೋನ್ ನ ತಗೊಳ್ಳೋದು ಹೇಗೆ ಅಂತ ನಾನು ಈ ಪೂರ್ತಿ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿಯನ್ನ ನಿಮ್ಗೆ ಕೊಡ್ತೀನಿ. ಇದು ಯಾವುದೇ ರೀತಿಯಾದಂತ ಫೇಕ್ ಅಲ್ಲ. ಅಂಡ್ ರೇಷನ್ ಕಾರ್ಡ್ ತಿದ್ದುಪಡಿ ಎಲ್ಲಿವರೆಗೂ ಇರುತ್ತೆ, ಯಾವ ಡೇಟ್ ವರೆಗೂ ಇರುತ್ತೆ ಅಂತ ನಾನು ವಿಡಿಯೋ ಕೊನೆಯಲ್ಲಿ ಹೇಳ್ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ, ಹಾಗೆ ನನಗೆ ಇಲ್ಲಿವರೆಗೂ ಸಪೋರ್ಟ್ ಮಾಡಿರುವಂತಹ ಹಾಗೆ ನನ್ನ ಸಬ್ಸ್ಕ್ರೈಬರ್ಸ್ ಎಲ್ರಿಗೂ ಕೂಡ thanks ಅಂತ ಹೇಳ್ತಾ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನಿಮ್ಗೆ ಸ್ಕ್ರೀನ್ ರೆಕಾರ್ಡ್ನ ಮೂಲಕ ಹೇಗೆ ನಾವು ಲೋನ್ ನ ಪಡ್ಕೊಳ್ಳೋದು ಅಂತ, ಅಪ್ಲಿಕೇಶನ್ ಹೇಗೆ ಹಾಕೋದು ಅಂತ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಬನ್ನಿ ಸ್ಕ್ರೀನ್ ರೆಕಾರ್ಡ್ನ ಆನ್ ಮಾಡ್ಕೊಳ್ಳೋಣ.
ಈ ಒಂದು ಅಪ್ಲಿಕೇಶನ್ RBI ಕಡೆಯಿಂದ ಅಪ್ರೂವ್ ಆಗಿರೋದ್ರಿಂದ ತುಂಬಾನೇ ಸೇಫ್ ಆಗಿದೆ. ಅಂಡ್ ಇದು ಯಾವುದೇ ರೀತಿ ಫೇಕ್ ನ್ಯೂಸ್ ಅಲ್ಲ, ಅಂಡ್ ಯಾರು ಕೂಡ ಎದುರುಕೊಳ್ಳುವಂತದ್ದಲ್ಲ. ಬನ್ನಿ ನೋಡೋಣ, ಸ್ಕ್ರೀನ್ ರೆಕಾರ್ಡ್ ನ ಆನ್ ಮಾಡ್ಕೊಂಡು ಹೇಗ್ ಮಾಡೋದು ಈ ರೀತಿ ಅಂತ, ಹೇಗೆ ನಾವು ಅಪ್ಲೈ ಮಾಡೋದು ಲೋನ್ಗೆ ಅಂತ ನಿಮ್ಗೆ ಈಸಿಯಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಬನ್ನಿ ಗೈಸ್, ಸ್ಕ್ರೀನ್ ರೆಕಾರ್ಡ್ ನ ಆನ್ ಮಾಡ್ಕೊಳ್ಳೋಣ.
ಬನ್ನಿ ಗೈಸ್, ಯಾವ ಅಪ್ಲಿಕೇಶನ್ ಅಲ್ಲಿ ಲೋನ್ ತಗೊಳ್ಳೋದು ಅಂತ ಸ್ಕ್ರೀನ್ ರೆಕಾರ್ಡ್ನ ಮೂಲಕ ತಿಳಿಸ್ಕೊಡ್ತಾ ಹೋಗ್ತೀನಿ. ಈಗ ಪ್ಲೇ ಸ್ಟೋರ್ಗೆ ಹೋಗಿ, ಹೋದ ನಂತರ ಸರ್ಚಲ್ಲಿ ಟ್ರೂ ಬ್ಯಾಲೆನ್ಸ್ ಅಂತ ಹೇಳಿ, ಟ್ರೂ ಬ್ಯಾಲೆನ್ಸ್ ಅಪ್ಲಿಕೇಶನ್ ಅಂತ ಹೇಳಿ ಟೈಪ್ ಮಾಡಿ. True balance personal loan application ಅಂತ ಸರ್ಚ್ ಮಾಡಿ ಇದನ್ನು ಇನ್ಸ್ಟಾಲ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಕೆಳಗಡೆ ಇದೆಯಲ್ಲ ಟ್ರೂ ಬ್ಯಾಲೆನ್ಸ್ ಪರ್ಸ್ನಲ್ ಲೋನ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಈಗ ಓಪನ್ ಮಾಡ್ಕೊಳ್ಳೋಣ. ಇಲ್ಲಿ ಬಂದು ಗೆಟ್ ಸ್ಟಾರ್ಟೆಡ್ ಅಂತ ಇದೆ, ಕ್ಲಿಕ್ ಮಾಡಿ. ಈಗ ನಿಮ್ಮ ಒಂದು ಮೊಬೈಲ್ ನಂಬರ್ನ ಇಲ್ಲಿ ಕೇಳುತ್ತೆ, ನಿಮ್ಮ ಒಂದು ಫೋನ್ ನಂಬರ್ನ ಇಲ್ಲಿ ನೀವು ಕೊಡಬೇಕಾಗುತ್ತೆ. ಈಗ ನನ್ನ ಒಂದು ಫೋನ್ ನಂಬರ್ನ ನಾನು ಇಲ್ಲಿ ಹಾಕ್ತಾ ಇದ್ದೀನಿ.
ಇಲ್ಲಿ I agree ಅಂತ ಹೇಳಿ ರೈಟ್ ಮಾರ್ಕ್ ಕೊಡಿ. ಕಂಟಿನ್ಯೂ ಕೇಳುತ್ತೆ, ಕಂಟಿನ್ಯೂ ಕೊಡಿ. ಅದಾದಮೇಲೆ ಇಲ್ಲಿ ಅಲೋ ಅಂತ ಬರುತ್ತೆ, ಅಲೋ ಕೊಡಿ. ನೆಕ್ಸ್ಟು ಪಾಸ್ವರ್ಡ್, ನೀವೇನಾದರೂ ಪಾಸ್ವರ್ಡ್ ಇಡ್ತೀನಿ ಈ ಅಪ್ಲಿಕೇಶನ್ಗೆ ಅಂದರೆ ನೀವಿಲ್ಲಿ ಪಾಸ್ವರ್ಡ್ ಇಡಬೇಕಾಗುತ್ತೆ. ನಾನು ಇಲ್ಲಿ ಪಾಸ್ವರ್ಡ್ ಇಟ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಿಮ್ಮ ಒಂದು ಫೋನ್ ನಂಬರ್ ಯಾವ್ದು ಕೊಟ್ಟಿರ್ತೀರಾ ಅದಕ್ಕೆ OTP ಬರುತ್ತೆ, ವೆರಿಫೈ ಆಗುತ್ತೆ OTP. ಈಗ ನೆಕ್ಸ್ಟ್ ಬಂದಿಲ್ಲಿ ಅಕ್ಸೆಪ್ಟ್ ಕೊಡಬೇಕಾಗುತ್ತೆ. ನೋಟಿಫಿಕೇಷನ್ ಪರ್ಮಿಷನ್ ರಿಕ್ವೈರ್ಡ್ ಅಂತ ಬಂದಿದೆ, ಇದಕ್ಕೆ ಅಕ್ಸೆಪ್ಟ್ ಕೊಡಿ. ಅದಾದಮೇಲೆ ಅಲೋ ಅಂತ ಕೊಡಿ. ನೆಕ್ಸ್ಟ್ ಈ ರೀತಿ ಕೇಳುತ್ತೆ, ನೀವು I agree to all ಅಂತ ಕೊಡಿ. ಅಗ್ರಿ ಆ್ಯಂಡ್ ಕಂಟಿನ್ಯೂಗೆ ಕ್ಲಿಕ್ ಮಾಡಿ. Next while using the app only this time don't allow, ನೀವು ಯಾವುದಕ್ಕಾದರೂ ಕೊಟ್ಕೊಳ್ಬೋದು. ನೆಕ್ಸ್ಟು ಕಂಟಿನ್ಯೂ ಕೊಡಿ. ಇಲ್ಲಿ ಟ್ರೂ ಬ್ಯಾಲೆನ್ಸ್ ವ್ಯಾಲೆಟ್ ಮತ್ತು ಕ್ಯಾಶ್ ಲೋನ್ ಅಂತ ಇದೆ, ಅದಕ್ಕೆ ಕಂಟಿನ್ಯೂ ಕೊಡಿ. ಅದಾದಮೇಲೆ ನಿಮ್ಮ ಒಂದು ಫ್ರಂಟ್ ಪೇಜ್ ಬಂದು ಈ ರೀತಿ ಬರುತ್ತೆ ಲೋನ್ದು. ಇಲ್ಲಿ ಬಂದು ಲೆವೆಲ್ ಅಪ್ ಲೋನ್ ಅಂತ ಇದೆಯಲ್ಲ, 1000 to 5000, ಅದು ಅದ್ರ ಮೇಲೆ ಕ್ಲಿಕ್ ಮಾಡಿ ಅಪ್ಲೈ ಮಾಡೋಕ್ಕೆ ಕೊಡಬೇಕು. ಇಲ್ಲಿ ಅಪ್ಲೈ now ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ do you agree to use your device data for loan service ಅಂತ ಕೇಳ್ತಿದೆ. ಹೌದು ಅಂತ ಹೇಳಿ ನೀವಿಲ್ಲಿ ರೈಟ್ ಮಾರ್ಕ್ಗೆ ಇಲ್ಲೊಂದು ಬಾಕ್ಸ್ ಇದೆ ನೋಡಿ, ಖಾಲಿ ಬಾಕ್ಸು, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ರೈಟ್ ಮಾರ್ಕ್ ಬರುತ್ತೆ. ಇಲ್ಲಿ ಅಗ್ರಿ ಅಂಡ್ ಕಂಟಿನ್ಯೂ ಅಂತ ಹೇಳಿ ಕ್ಲಿಕ್ ಮಾಡಿ. ನೆಕ್ಸ್ಟ್ ಬಂದು ನಿಮಗೆ KYC complete ಮಾಡೋಕ್ಕೆ ಅಂತ ಹೇಳುತ್ತೆ. ಸೊ ನೀವು ಯಾವುದೇ ಅಪ್ಲಿಕೇಶನ್ ಲೋನ್ ತಗೊಳ್ತಿದ್ದೀರಾ ಅಂದರೆ KYC ಬಂದು ಮ್ಯಾಂಡೇಟ್ರಿ ಆಗಿರುತ್ತೆ. ಬರೀ 30 ಸೆಕೆಂಡಲ್ಲಿ KYCನ ಮಾಡಬಹುದು, ವರಿ ಮಾಡೋ ಅವಶ್ಯಕತೆ ಏನಿಲ್ಲ. ಈಗ ಇಲ್ಲಿ ಪ್ರೊಸೀಡ್ಗೆ ನಾನು ಕ್ಲಿಕ್ ಮಾಡ್ತೀನಿ. ಇಂಗ್ಲೀಷ ಹಿಂದಿನ ಅಂತ ಕೇಳುತ್ತೆ. ಇಲ್ಲಿ ನಾನು ಇಂಗ್ಲೀಷ್ನ ಚೂಸ್ ಮಾಡ್ಕೊಳ್ತಾ ಇದ್ದೀನಿ. ಲ್ಯಾಂಗ್ವೇಜ್ ಕೇಳುತ್ತೆ. ನೆಕ್ಸ್ಟ್ ನಿಮ್ಮ ಒಂದು ಪ್ಯಾನ್ ನಂಬರ್ನ ಕೇಳುತ್ತೆ. ನೀವು ನಿಮ್ಮ ಒಂದು ಪ್ಯಾನ್ ನಂಬರ್ನ ಕೊಡಬೇಕಾಗುತ್ತೆ. ನಾನಿಲ್ಲಿ ನನ್ನ ಒಂದು ಪ್ಯಾನ್ ನಂಬರ್ನ ಕೊಡ್ತಾ ಇದ್ದೀನಿ. ವೆರಿಫೈ ಆಗ್ತಾ ಇದೆ ನಮ್ಮ ಒಂದು ಪ್ಯಾನ್ ನಂಬರು. ಅದಾದಮೇಲೆ ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ನ ಕೊಡಬೇಕಾಗುತ್ತೆ. ನಾನಿಲ್ಲಿ ನನ್ನ ಒಂದು ಆಧಾರ್ ಕಾರ್ಡ್ ನಂಬರ್ನ ಕೊಡ್ತಾ ಇದ್ದೀನಿ, ಎಂಟರ್ ಮಾಡ್ತಾ ಇದ್ದೀನಿ. ಅದಾದಮೇಲೆ ಪ್ರೊಸೀಡ್ ಅಂತ ಇಲ್ಲಿದೆಯಾ ನೋಡಿ, ಕ್ಲಿಕ್ ಮಾಡಿ ಅದ್ರ ಮೇಲೆ.
ಅದಾದಮೇಲೆ ನೀವು ಯಾವುದು ಪ್ಯಾನ್ ಕಾರ್ಡ್ ನಂಬರ್ಗೆ ಮತ್ತು ಆಧಾರ್ ಕಾರ್ಡಲ್ಲಿ ನಿಮ್ಮ ಒಂದು ನಂಬರ್ ಇರುತ್ತೆ, ಯಾವ ನಂಬರ್ ಇರುತ್ತೆ ಆ ನಂಬರ್ಗೆ OTP ಬರುತ್ತೆ, ಅದು ಕೂಡ ವೆರಿಫೈ ಆಗುತ್ತೆ ನೋಡಿ. ನಿಮ್ಮ ಒಂದು ಆಧಾರ್ ನಂಬರ್ಗೆ ಯಾವುದು ನೀವು ನಂಬರ್ ಕೊಟ್ಟಿರ್ತೀರಾ ಅದು ಆ ನಂಬರ್ಗೆ ಒಂದು OTP ಬರುತ್ತೆ, ಅದು ವೆರಿಫೈ ಆಗುತ್ತೆ. ನೆಕ್ಸ್ಟ್ ಬಂದು ನಿಮ್ಮ ಒಂದು ಆಧಾರ್ ಲಿಂಕ್ ಫೋನ್ ನಂಬರ್ ಯಾವುದಿದೆ, ಆಧಾರ್ಗೆ ಯಾವ ನಂಬರ್ ಕೊಟ್ಟಿದ್ದೀರಾ ಅದನ್ನ ನೀವಿಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಟೈಪ್ ಮಾಡಿ ನನ್ನ ಒಂದು ನಂಬರ್ನ ಹಾಕಿದ್ದೀನಿ ಇಲ್ಲಿ. ಈಗ ನೆಕ್ಸ್ಟ್ ಬಂದು issue completing KYC, please click here submit. ಎಲ್ಲ KYC ಎಲ್ಲ ಫಿಲ್ ಮಾಡಾದ್ಮೇಲೆ ನೀವು ಸಬ್ಮಿಟ್ ಕೊಡಬೇಕಾಗುತ್ತೆ. ವೆರಿಫೈ ಆಗ್ತಾ ಇದೆ ಈಗ. ನೆಕ್ಸ್ಟ್ ಬಂದು ಇಲ್ಲಿ ಕೇಳುತ್ತೆ ನೋಡಿ, I verify that the above shown address is my current address ಅಂತ ಹೇಳಿ ನೀವು ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಯಾಕಂದ್ರೆ ನಿಮ್ಮ ಒಂದು ಅಡ್ರೆಸ್ ಎಲ್ಲ ಇಲ್ಲೇ ಬಂದಿರುತ್ತೆ. ಆಲ್ರೆಡಿ ನಾವು ಆಧಾರ್ ಕಾರ್ಡ್ಗೆ ಏನು ಅಡ್ರೆಸ್ ಕೊಟ್ಟಿದ್ದೀವಿ ಅದೆಲ್ಲ ಬಂದಿಲ್ಲಿ ಇರುತ್ತೆ ನಿಮ್ಮ ಒಂದು ಅಡ್ರೆಸ್ಸು. ಈಗ ನೀವಿಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಈಗ ಕಂಟಿನ್ಯೂ ಕೊಡಿ. ನೆಕ್ಸ್ಟ್ ಬಂದು ಈ ರೀತಿ ಬರುತ್ತೆ, KYC is successfully done ಅಂತ ಬರುತ್ತೆ. ಗೋ ಟು ಲೆವೆಲ್ ಅಪ್ ಲೋನ್ಗೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ನಾನಿಲ್ಲಿ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಸ್ಟಾರ್ಟಿಂಗ್ ಬಂದು ನಮಗೆ 10,000ನ ಕೊಡ್ತಾರೆ, 10,000 ಲೋನ್ ಕೊಡ್ತಾರೆ. Check my credit limit next ಅಂತ ಕ್ಲಿಕ್ ಮಾಡಿ. 6 ಮಂತ್ EMI ಇಲ್ಲೇ ಕೊಟ್ಟಿದ್ದಾರೆ ನೋಡಿ. ಮಂತ್ಲಿ ಇಂಟ್ರೆಸ್ಟ್ ಬಂದು 3.2 ಓನ್ವರ್ಡ್ಸ್. ಅದಾದಮೇಲೆ 6 ಮಂತ್ಸ್ EMI ಇರೋದು. ಅದಾದಮೇಲೆ ನೆಕ್ಸ್ಟ್ ಕ್ಲಿಕ್ ಮಾಡಿ. ಟರ್ನ್ ಆನ್ ಮೇಲೆ ಕ್ಲಿಕ್ ಮಾಡಾದ್ಮೇಲೆ ಈ ರೀತಿ ಬರುತ್ತೆ. ಏನಂತ ಬರುತ್ತೆ ಅಂದ್ರೆ, ವಾಟ್ಸ್ the loan purpose, ಏನಕ್ಕೆ ನೀವು ಲೋನ್ ಪರ್ಪಸ್ನ ತಗೊಳ್ತಾ ಇದ್ದೀರಾ ಅಂದ್ರೆ ಬಿಸ್ನೆಸ್ಗಾಗಿರ್ಬೋದು, ಮೆಡಿಕಲ್ಗೆ, house repair, salary delay, education ಅಥವಾ personal loan, emergency, wedding, event, food, grocery, electronic device, rent, utility bill, travel, vehicle down payment, investment, ಈ ಯಾವುದಾದ್ರೂ ನೀವೇನು ತಗೊಳ್ತಾ ಇದ್ದೀರಾ ಅದ್ರದ್ದು ರೀಸನ್ನ ನೀವು ಇಲ್ಲಿ ಹಾಕ್ಬೇಕಾಗುತ್ತೆ. ನಾನು ಬಂದಿಲ್ಲಿ ಪರ್ಸ್ನಲ್ ಎಮರ್ಜೆನ್ಸಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ನೆಕ್ಸ್ಟ್ ಬಂದು ವಾಟ್ಸ್ your marital status, ಮ್ಯಾರಿಡಾ ಅಥವಾ ಸಿಂಗಲ್ ಅಂತ ಕೇಳುತ್ತೆ. ನಾನಿಲ್ಲಿ ಮ್ಯಾರಿಡ್ ಅಂತ ಹಾಕ್ತೀನಿ, ನೀವು ಸಿಂಗಲ್ ಆಗಿದ್ರೆ ಸಿಂಗಲ್ ಅಂತ ಹಾಕಿ. ನೆಕ್ಸ್ಟ್ ಬಂದು what's your level of education, ನಿಮ್ಮ ಎಜುಕೇಶನ್ ಏನು ಅಂತ ಇಲ್ಲಿ ಕೇಳುತ್ತೆ, ನೀವಿಲ್ಲಿ ಹಾಕ್ಬೇಕಾಗುತ್ತೆ. ನಾನಿಲ್ಲಿ ಬಂದು ಬ್ಯಾಚುಲರ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ತೀನಿ. ನಿಮ್ದು ಯಾವ್ದು ಎಜುಕೇಶನ್ ಕಂಪ್ಲೀಟ್ ಆಗಿದೆ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಬಂದು what's your housing type, self ಓನುಡಾ, ರೆಂಟೆಡಾ ಅಥವಾ ರಿಲೇಟಿವ್ಸ್ದ ಅಥವಾ ಯಾರ್ದು ಅಂತ ಇಲ್ಲಿ ಕೇಳುತ್ತೆ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಾನು ಬಂದಿಲ್ಲಿ ಸೆಲ್ಫ್ ಓನುಡ್ ಅಂತ ಹೇಳಿ ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ನೀವು ಯಾವ ಮನೇಲಿ ಇದ್ದೀರಿ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ನಾನಿಲ್ಲಿ ಸೆಲ್ಫ್ ಓನುಡ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ತೀನಿ.
ಅದಾದಮೇಲೆ "Do you have a job?" ನೀವು ಜಾಬಲ್ಲಿ ಇದ್ದೀರಾ ಅಥವಾ ಎಂತರಲ್ಲಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ salary, self employed, student, house wife, ನೀವು ಯಾವ್ದಿದ್ದೀರಾ ಅದನ್ನು ಹಾಕ್ಬೇಕಾಗುತ್ತೆ. ನಾನು ಇಲ್ಲಿ ಬಂದು ಹೌಸ್ ವೈಫ್ನ ಕ್ಲಿಕ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಬಂದು "How much is your average monthly income?" ನಿಮ್ಮ ಆವ್ರೇಜ್ ಮಂತ್ಲಿ ಇನ್ಕಮ್ ಏನು ಅಂತ ಇಲ್ಲಿ ಕೇಳುತ್ತೆ, ನೀವು ಹಾಕ್ಬೇಕಾಗುತ್ತೆ. ಇಲ್ಲಿ 1000ಇಂದ 2 ಲ್ಯಾಕ್ವರೆಗೂ ನೀವು ಹಾಕ್ಬೋದು ನಿಮ್ಮ ಒಂದು ಮಂತ್ಲಿ ಇನ್ಕಮ್ನ. ನಾನು ಬಂದು ಇಲ್ಲಿ ಒಂದು 10,000 ಅಂತ ಹೇಳಿ ಸುಮ್ಮನೆ ಹಾಕ್ತಾ ಇದ್ದೀನಿ. ನೀವು ನಿಮ್ಮ ಒಂದು ಇನ್ಕಮ್ ಎಷ್ಟಿದೆ ಅದನ್ನು ಹಾಕೊಳ್ಬೇಕಾಗುತ್ತೆ. ಇಲ್ಲಿ ಅಗ್ರಿ ಮೇಲೆ ಕೊಟ್ಟರೆ ನೆಕ್ಸ್ಟ್ ಅಂತ ಬರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು "When do you receive your monthly income?" ಯಾವಾಗ ನಿಮ್ಮ ಒಂದು ಮಂತ್ಲಿ ಇನ್ಕಮು ಯಾವ ಡೇಟಲ್ಲಿ ಬರುತ್ತೆ ಅಂತ ಕೇಳ್ತಾ ಇದ್ದಾರೆ. ನಿಮ್ಮ ಯಾವ ಡೇಟಲ್ಲಿ ಬರುತ್ತೆ ಅನ್ನೋದನ್ನ ನೀವಿಲ್ಲಿ ಹಾಕೊಳ್ಬೇಕಾಗುತ್ತೆ. ನಾನು 10th ಅಂತ ಹಾಕೊಳ್ತೀನಿ. ನಿಮಗೆ ಯಾವಾಗ ಬರುತ್ತೆ ಅದನ್ನ ನೀವು ಹಾಕೊಳ್ಳಿ. ನೆಕ್ಸ್ಟ್ ಬಂದು "How do you receive your income?" ಅಂತ ಕೇಳುತ್ತೆ. ಬ್ಯಾಂಕ್ ಅಕೌಂಟ್ಕ, ಬ್ಯಾಂಕ್ ಚೆಕ್ಕ, ಕ್ಯಾಶಾ? ನಿಮಗೆ ಯಾವ ರೀತಿ ನಿಮ್ಮ ಒಂದು ಇನ್ಕಮ್ ಬರುತ್ತೆ ಅಂದರೆ ನಿಮ್ಮ ಒಂದು ಸ್ಯಾಲ್ರಿ ಯಾವ ಅಕೌಂಟ್ ಬರುತ್ತಾ, ಕ್ಯಾಶ್ ಆಗಿ ಬರುತ್ತಾ, ಚೆಕ್ ಆಗಿ ಬರುತ್ತಾ ಅಂತ ಕೇಳ್ತಾರೆ. ಇವಾಗ ಆಲ್ರೆಡಿ ಎಲ್ಲ ಬ್ಯಾಂಕ್ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದು. ಸೊ ಬ್ಯಾಂಕ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು "Which language do you prefer?" ನೀವು ಯಾವ ಲ್ಯಾಂಗ್ವೇಜ್ ಕೇಳ್ತೀರಾ ಅದನ್ನ ಇಲ್ಲಿ ಹಾಕೊಳ್ಳಿ. ಇಂಗ್ಲೀಷಲ್ಲಾದರೆ ಇಂಗ್ಲೀಷಲ್ಲಿ, ಕನ್ನಡದಲ್ಲಾದರೆ ಕನ್ನಡದಲ್ಲಿ. ನಾನು ಬಂದಿಲ್ಲಿ ಕನ್ನಡ ಅಂತ ಅದ್ರ ಮೇಲೆ ಟೈಪ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಬಂದು "Have you experience loan before?" ಅಂತ ಕೇಳುತ್ತೆ. ಅಂದರೆ ನೀವು ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಇದೆಯಾ ಲೋನ್ ತೊಗೊಂಡು ಅಂತ ಕೇಳುತ್ತೆ. ಹೌದು ಅಂದರೆ ಹೌದು ಅಂತ ಹಾಕೊಳ್ಳಿ, ಇಲ್ಲ ಅಂದರೆ ಇಲ್ಲ ಅಂತ ಹಾಕೊಳ್ಳಿ. ನಾನಿಲ್ಲಿ ನೋ ಅಂತ ಹಾಕ್ತೀನಿ. ನೆಕ್ಸ್ಟ್ ಬಂದು ನಿಮ್ಮ ಒಂದು
ಇಮೇಲ್ ಐಡಿನ ಕೇಳುತ್ತೆ. ನೀವು ಯಾವ ಇಮೇಲ್ ಐಡಿನ ಬಳಸ್ಕೊಳ್ತಾ ಇದ್ದೀರಾ, ಯೂಸ್ ಮಾಡ್ತಾ ಇದ್ದೀರಾ, ಆ ಇಮೇಲ್ ಐಡಿನ ನೀವಿಲ್ಲಿ ಹಾಕಬೇಕಾಗುತ್ತೆ.
ವೆರಿಫೈ ಆಗುತ್ತೆ ಇಲ್ಲಿ. ಅದಾದಮೇಲೆ ಏನು ಬರುತ್ತೆ ಅಂದರೆ ಇವ್ಯಾಲ್ಯುವೇಟ್ ಮೈ ಲೋನ್ ಅಂತ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಮುಗೀತು. ನಿಮ್ಮ ಒಂದು ಲೋನ್ ಅಮೌಂಟ್ನ ಪ್ರೊಸೆಸ್ ಮಾಡೋಕ್ಕೆ ಶುರು ಮಾಡ್ತಾರೆ ಅವರು. ಸೊ ಇದು ನಿಮಗೆ 10 ನಿಮಿಷ ಆಗ್ಬೋದು, 20 ನಿಮಿಷ ಆಗ್ಬೋದು, ಅಥವಾ 1 ಗಂಟೆ ಆಗ್ಬೋದು, 2 ಗಂಟೆ ಕೂಡ ಆಗ್ಬೋದು. ನಿಮ್ಮ ಒಂದು ಸಿಬಿಲ್ ಸ್ಕೋರ್ ಚೆನ್ನಾಗಿತ್ತು ಅಂದರೆ ವಿತಿನ್ 5 ಟು 10 ಮಿನಿಟ್ಸಲ್ಲೇ ಅಪ್ರೂವ್ ಆಗಿಬಿಡುತ್ತೆ. ಇನ್ ಕೇಸ್ ನೀವು ಹೊಸದಾಗಿ ಲೋನ್ ತೊಗೊಳ್ತಿದ್ದೀರಾ ಅಂದರೆ ಸ್ವಲ್ಪ ಟೈಮ್ ತಗೋತಾರೆ, 1 ಗಂಟೆ 2 ಗಂಟೆ ಟೈಮ್ ತಗೋತಾರೆ. ಕೆಲವೊಂದು ಸಾರಿ ಒಂದಿನ 2 ದಿನ ಕೂಡ ಆಗ್ಬೋದು, because of application verify ಮಾಡೋದ್ರಿಂದ. ನೀವೇನು ಮಾಡಿ ಅಂತ ಅಂದರೆ ವೆಯ್ಟ್ ಮಾಡೋಕ್ಕೆ ಹೋಗಬೇಡಿ. ಇದೇ ಪೇಜಲ್ಲಿ ನೋಟಿಫೈ ಮೀ ಅಂತ ಇರುತ್ತೆ ನೋಡಿ, ಇದೇ ಪೇಜಲ್ಲಿ "Notify me when it's approve" ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪೇಜ್ಗೆ ಬಂದಾಗ ಇನ್ ಪ್ರೋಗ್ರೆಸ್ ಅಂತ ಇಲ್ಲಿ ತೋರಿಸ್ತಾ ಇದೆ ನೋಡಿ. "Waiting for approval, it will be approved soon" ಅಂತ ತೋರಿಸ್ತಾ ಇದೆ ಇದ್ರ ಮೇಲೆ. ಅಂದ್ರೆ ನಿಮ್ಮ ಒಂದು ಅಪ್ರೂವ್ ಆಗ್ತಾ ಇದೆ ಅದನ್ನ ತೋರಿಸ್ತಾ ಇದೆ. ನಿಮ್ಮ ಒಂದು ಅಪ್ಲಿಕೇಶನ್ ಬಂದು, ನಿಮ್ಮ ಒಂದು ಲೋನ್ ಬಂದು ಇಲ್ಲಿ ಅಪ್ರೂವ್ ಆಗ್ತಾ ಇದೆ, ಅದನ್ನ ಇಲ್ಲಿ ತೋರಿಸ್ತಾ ಇದೆ.
ಒಂದು 5ರಿಂದ 10 ನಿಮಿಷ ವೆಯ್ಟ್ ಮಾಡಿ. ಕೆಲವೊಂದು ಸಾರಿ 2ರಿಂದ 3 ಗಂಟೆ ಟೈಮ್ ಕೂಡ ಆಗ್ಬೋದು. ಸೊ ಅಪ್ರೂವ್ ಆಗ್ತಿದ್ದಾಗೆ ನಿಮಗೆ ಒಂದು ನೋಟಿಫಿಕೇಶನ್ ಬರುತ್ತೆ, ನಿಮ್ಮ ಲೋನ್ ಅಪ್ರೂವ್ ಆಗಿದೆ ಅಂತ. ಇಲ್ಲ ಅಂದ್ರೆ ರಿಜೆಕ್ಟ್ ಆಯ್ತು ಅಂತ ಅಂದ್ರೆ ರಿಜೆಕ್ಟ್ ಆಗ್ತಿರೋ ರೀಸನ್ಸ್ ಕೂಡ ಹೇಳ್ತಾರೆ. ಸೊ ಏನಕ್ಕೆ ನಿಮ್ಮ ಒಂದು ಲೋನ್ ರಿಜೆಕ್ಟ್ ಆಗಿದೆ ಅಂತ. ಆದ್ರೆ ವರಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇನ್ ಕೇಸ್ ಲೋನ್ ಅಪ್ರೂವ್ ಆಯ್ತು ಅಂದ್ರೆ ಗೆಟ್ now ಅಂತ ಬರುತ್ತೆ. ಅಕೌಂಟ್ ನಂಬರ್ ಕೇಳುತ್ತೆ ಮತ್ತೆ IFSC code ಕೇಳುತ್ತೆ. ಎಂಟರ್ ಮಾಡಿಕೊಂಡು ನೀವು ಟ್ರಾನ್ಸ್ಫರ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ನಿಮ್ಮ ಲೋನ್ ಅಮೌಂಟ್ ಬಂದು ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗುತ್ತೆ. ಈ ದುಡ್ಡನ್ನ ನೀವು ಮಂತ್ಲಿ ಮಂತ್ಲಿ ರೀಪೇಮೆಂಟ್ನ ಮಾಡಬಹುದು. ನೆಕ್ಸ್ಟ್ ಬಂದು 5 to 2 ಲ್ಯಾಕ್ವರೆಗೂ ನೀವು ಲೋನ್ ತಗೊಳ್ಬೋದು. ಅದು ಹೇಗೆ ತಗೊಳ್ಳೋದು ಅಂದ್ರೆ, ಇದಕ್ಕೆ ಬಂದು ನಿಮ್ಮ ಒಂದು ಸಿಬಿಲ್ ಸ್ಕೋರ್ ಚೆನ್ನಾಗಿರ್ಬೇಕು ಮತ್ತೆ ಎಲ್ಲ ಡಾಕ್ಯುಮೆಂಟ್ಸ್ ಕೂಡ ಸರಿಯಾಗಿರ್ಬೇಕು. ಆಗಿತ್ತು ಅಂದ್ರೆ ನಿಮಗೆ 5,000 ಇಂದ 2 ಲ್ಯಾಕ್ವರೆಗೂ ನಿಮಗೆ ಲೋನ್ ಅಮೌಂಟು ಸಿಗುತ್ತೆ ಈ ಒಂದು ಅಪ್ಲಿಕೇಶನ್ ಅಲ್ಲಿ. ಸೊ ಇಂಟ್ರೆಸ್ಟ್ ಕೂಡ ಅಲ್ಲೇ ತೋರಿಸ್ತಾರೆ ನಿಮಗೆ, ಎಷ್ಟು ಇಂಟ್ರೆಸ್ಟ್ ಅಂತ ಕೂಡ ನಿಮಗೆ ತೋರಿಸ್ತಾರೆ ನೀವು ಅಪ್ಲೈ ಮಾಡಿದ್ಮೇಲೆ. ಮತ್ತೆ ನಿಮ್ಮ ಒಂದು ಲೋನ್ ಏನಾದರೂ ರಿಜೆಕ್ಟ್ ಆಗಿದ್ರೆ ನೀವು ಯಾವ ನಂಬರ್ನ ಕೊಟ್ಟಿರ್ತೀರಾ ಆ ನಂಬರ್ಗೆ ಬಂದು ಮೆಸೇಜ್ ಬಂದಿರುತ್ತೆ, ನಿಮ್ಮ ಒಂದು ಲೋನು ರಿಜೆಕ್ಟ್ ಆಗಿದೆ ಅಂತ ಹೇಳಿ. ಇಲ್ಲಾಂದ್ರೆ ನಿಮ್ಮ ಒಂದು ಲೋನು ಸಕ್ಸಸ್ ಆಗಿದೆ ಅಂತ ಒಂದು ಮೆಸೇಜ್ ಬರುತ್ತೆ. ಅದು ಬಂದ್ಮೇಲೆ ನಿಮಗೆ ರಿಜೆಕ್ಟ್ ಆಗಿದೆಯಾ ಅಥವಾ ಸಕ್ಸಸ್ ಆಗಿದೆಯಾ ಅನ್ನೋದು ಗೊತ್ತಾಗುತ್ತೆ. ರಿಜೆಕ್ಟ್ ಆಗಿದ್ರೆ ಏನಕ್ಕೆ ರಿಜೆಕ್ಟ್ ಆಗಿದೆ ಅಂತ ಕೂಡ ಕಾರಣನ ತಿಳಿಸ್ತಾ ಹೋಗ್ತಾರೆ. ಇದಿಷ್ಟು ಬಂದು ಲೋನ್ನ ನಾವು ಹೇಗೆ ತಗೊಳ್ಳೋದು ಮತ್ತೆ ಯಾವ ಅಪ್ಲಿಕೇಶನ್ ಅಲ್ಲಿ ತಗೊಳ್ಳೋದು ಅಂತ ನಾನು ನಿಮಗೆ ಈಸಿಯಾಗಿ ತಿಳಿಸ್ಕೊಟ್ಟಿದ್ದೀನಿ ಅನ್ಕೊಳ್ತೀನಿ. ಲೋನ್ನ ಬಂದು 1 to 5,000 ವರ್ಗಾದ್ರೂ ತಗೊಳ್ಬೋದು. ಇಲ್ಲಾಂದ್ರೆ ನಿಮ್ಮ ಒಂದು ಸಿಬಿಲ್ ಸ್ಕೋರ್ ಚೆನ್ನಾಗಿತ್ತು ಮತ್ತೆ ಡಾಕ್ಯುಮೆಂಟ್ಸ್ ಎಲ್ಲ ಇತ್ತು ಅಂದ್ರೆ 5,000 ಇಂದ ಹಿಡಿದು 2 ಲ್ಯಾಕ್ ವರೆಗೂ ನೀವು ಲೋನ್ನ ತಗೊಳ್ಬೋದು.
ನೋಡಿದ್ರಲ್ವಾ ಗೈಸ್, ಹೇಗೆ ನಾವು ಲೋನ್ ಅಮೌಂಟ್ ನ ಅಪ್ಲೈ ಮಾಡೋದು ಮತ್ತೆ ನಾವು ಹೇಗೆ ಲೋನ್ ನ ತಗೊಳ್ಳೋದು ಮತ್ತೆ ಅದು ಯಾವ ಆಪ್ ಅಂತ ನಾನು ಈ ವಿಡಿಯೋದಲ್ಲಿ ಡೀಟೈಲ್ ಆಗಿ ತಿಳಿಸ್ಕೊಟ್ಟಿದ್ದೀನಿ ಅಂತ ಅನ್ಕೊಳ್ತೀನಿ. ಮತ್ತೆ ನೀವು ಲೋನ್ ಅಮೌಂಟ್ ತಗೊಂಡಾದ್ಮೇಲೆ ನೀವು ಮಂತ್ಲಿ ಮಂತ್ಲಿ ನೀವು ಅಮೌಂಟ್ ನ ಕಟ್ಟಬೇಕಾಗುತ್ತೆ. ಅವರೇ ಎಷ್ಟು ಇಂಟ್ರೆಸ್ಟ್ ಅಂತ ಕೂಡ ಹೇಳ್ತಾರೆ ನಿಮ್ಗೆ. ನೀವು ಮಂತ್ಲಿ ಮಂತ್ಲಿ ಕಟ್ಕೊಂಡು ಹೋದ್ರೆ ನಿಮ್ಗೆ ಇನ್ನೊಂದ್ಸಲ ಲೋನ್ ಕೊಡೋದಕ್ಕೆ ನೀವು ಅವೈಲಬಲ್ ಆಗಿರ್ತೀರಾ. ಇಲ್ಲ ಅಂದ್ರೆ ನೀವೇನಾದ್ರೂ ಲೋನ್ ಕೊಟ್ಟಿಲ್ಲ ಅಂದಾಗ ನಿಮ್ಮ ಒಂದು ಸಿಬಿಲ್ ಸ್ಕೋರ್ ಏನಾಗುತ್ತೆ, ಕಡಿಮೆ ಆಗುತ್ತಾ ಹೋಗುತ್ತೆ. ಅವಾಗ ನಿಮ್ಗೆ ಮುಂದೊಂದಿನ ಲೋನ್ ಸಿಗೋದು ತುಂಬಾನೇ ಕಷ್ಟ ಆಗುತ್ತೆ. ನೀವು ಲೋನ್ ನ ಮಂತ್ಲಿ ಮಂತ್ಲಿ ಕರೆಕ್ಟ್ ಆಗಿ ಕಟ್ಕೊಂಡು ಹೋದ್ರೆ ನಿಮ್ಮ ಒಂದು ಸಿಬಿಲ್ ಸ್ಕೋರ್ ಬಂದು ತುಂಬಾ ಚೆನ್ನಾಗಿರುತ್ತೆ. ಅದ್ರಿಂದ ನಿಮ್ಗೆ ಮತ್ತೊಂದ್ಸಲ ಲೋನ್ ಕೊಡೋದಕ್ಕೆ ಅಂತ ಹೇಳಿ ಅವರೇ ಕಾಲ್ ಮಾಡ್ತಾರೆ. ಸೊ ತಿಂಗಳ ತಿಂಗಳ ನೀವು ರೀಪೇಮೆಂಟ್ ನ ಮಾಡ್ಕೊಳ್ತಾ ಹೋಗಿ. ಅದಾದ್ಮೇಲೆ ರೇಷನ್ ಕಾರ್ಡ್ ತಿದ್ದುಪಡಿ ಬಂದು ಇದೇ ಆಗಸ್ಟ್ 10ನೇ ತಾರೀಕುವರೆಗೂ ಇರುತ್ತೆ. ಅಂಡ್ ಇದು ಬಂದು ಕರ್ನಾಟಕವನ್ನು ಮತ್ತೆ ಗ್ರಾಮವನ್ನಲ್ಲಿ ತಿದ್ದುಪಡಿ ಮಾಡಲಾಗುತ್ತದೆ. ಸೊ ನೀವು ಏನಾದ್ರೂ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಬೇಕು ಅಂದ್ರೆ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಗಳನ್ನೆಲ್ಲ ತಗೊಂಡೋಗಿ ನೀವು ಕರ್ನಾಟಕವನ್ ಮತ್ತೆ ಗ್ರಾಮವನ್ನಲ್ಲಿ ನೀವು ತಿದ್ದುಪಡಿ ಮಾಡಿಸ್ಬೇಕಾಗುತ್ತೆ. ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ಅಪ್ಡೇಟ್ ನೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.